ಗಜ ಚರ್ಮಾಂಬರನೆ ಭವಾನಿ ಪೊರೆ ಗಂಗಾಧರನೆ. ನಿಮ್ಮ ಪಾದವು ಶ್ರೀಪಾತಾಳದಿ ಮುದಿಯದೆ ಸುರಲೋಕದಾರಿ, ಜಡೆಯಲೇ ಕಡುಮೋಹ ಮಾಲೆ ನಿನ್ನಯ ಲೀಲೆ. ನಿಮ್ಮ ಪಾದವು ಶ್ರೀಪಾತಾಳದಿ ಮುದಿಯದೆ ಸುರಲೋಕದಾರಿ, ಜಡೆಯಲೇ ಕಡುಮೋಹ ಮಾಲೆ ನಿನ್ನಯ ಲೀಲೆ. ಚಂದ್ರನು ರವಿ ನಿನ್ನ ನಯನ, ವಿಶ್ವದಾನಗು ನಿನ್ನ ವದನ. ಚಂದ್ರನು ರವಿ ನಿನ್ನ ನಯನ, ವಿಶ್ವದಾನಗು ನಿನ್ನ ವದನ. ನಾಮವೇ ಚಿರಪಾವನ ಗಜ ಚರ್ಮಾಂಬರನೆ ಭವಾನಿ ಪೊರೆ ಗಂಗಾಧರನೆ. ಶಿವನೇ ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ಪೊರೆ ಗಂಗಾಧರನೆ ಭವಾನಿ ಪೊರೆ ಗಂಗಾಧರನೆ ಭವಾನಿ ಪೊರೆ ಗಂಗಾಧರನೆ. ಶಿವಸತಿ ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸುವೆನು.
ನಿನಗೆ ಮಂಗಳವಾಗಲಿ ನಂದೀಶ್ವರ. ಈ ಪೀಠವನ್ನು ಅಲಂಕರಿಸು.
ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ?
ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರಪೂಜೆ. ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿ ದೇವತೆಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳೇ ನಡೆದು ಹೋದವು.
ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರುತ್ತಿರುವುದು ಮಹಾದೇವ.
ಅದನ್ನು ವಿಚಾರಿಸು ನಂದೀಶ್ವರ ಭಕ್ತನಲ್ಲಿ.
ನಂದೀಶ್ವರ, ನೀ ಹೇಳು ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು.
ಅಮ್ಮ, ಅದನ್ನು ಕೇಳಬಾರದು. ಸರ್ವೇಶ್ವರನ ಧರ್ಮಪತ್ನಿಯು ಕೇಳಿದರೆ ಮನ ಮರುಗುವುದು ತಾಯಿ ನಿಮಗೆ.
ನಂದೀಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದಾಯಿತು? ಬೇಗನೆ ಹೇಳು.
ಅಮ್ಮ, ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗುಂದಿದೆ ಅಂದರೇನು ತಾಯಿ?
ವೃಷಭೇಶ, ಕೈ ಕಂಕಣವನ್ನು ನೋಡುವುದಕ್ಕೆ ಕನ್ನಡಿ ಬೇಕೇನು?
ಪತಿಯ ಮುಖವನ್ನು ನೋಡಿದರೆ ಮರುಕವಾಗುತ್ತಿರುವುದು. ಬೇಗನೆ ಏಳು.
ಅಮ್ಮ, ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುಹನಿಗಳು ಮುಸುಕಿದೊಡನೆ ಆ ತಾವರೆಗೆ ಭಂಗವೇ?
ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿ ಜನಿಸಿದ ತಾವರೆಯಾದರೇನು, ಕಾಲಚಕ್ರಗತಿಯಲ್ಲಿ ಕಂದಿ ಹಾಳಾಗುವುದು.
ಕೇಳಿದ್ಯಾ ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು ಒಟ್ಟಾರೆ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು?
ಪರಾಶಕ್ತಿ, ಬಲಹೀನರಾದ ಮದುಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ.
ನಂದೀಶ್ವರ, ಅದಾವ ಮದಮಕರೋ ನನ್ನ ಪತಿಗೆ ಬೇಸರವನ್ನುಂಟು ಮಾಡಿದವರು.
ಭವಾನಿ, ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗವು ಮದಮುಖರಿಗೆ ಮನೆಯಾಯಿತು.
ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ.
ಅದೇಕೆ ಪತಿದೇವ?
ಅದು ನಿನಗೆ ಮುಂದೆ, ಅದನ್ನು ಹೇಳಿದರೆ ನಿನಗೆ ಪ್ರಮಾದವಾಗುವುದು ಸತಿ. ಅದು ನಿನಗೆ ಮುಂದೆ ಗೊತ್ತಾಗುವುದು.
ನಂದೀಶ್ವರ, ಕೇಳಿದೆಯಾ ಕೇಳಿದೆಯಾ ಯಕ್ಷ ಕಿನ್ನರಿಯರ ಗಾನವನ್ನು?
ಅಮ್ಮ, ಕೇಳಿದೆನೂ ತಾಯಿ.
ಅವರಾರೆಂದು ನೋಡಿ ಹೇಳುವೆಯಾ?
ಕ್ಷಣ ಮಾತ್ರದಲ್ಲಿ ತಿಳಿಸಿದನು. ಅಮ್ಮ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಅದಿರಲಿ ಮಹೇಶ್ವರ, ಕಾರ್ಯಾರ್ಥವಾಗಿ ಶರವಣ ತೀರದಲ್ಲಿ ಮೆರೆಯುತ್ತಿರುವ ಶಿವಗಣಾಧೀಶ್ವರರನ್ನು ನೋಡಿಕೊಂಡು ಬರುವೆನು. ಅಪ್ಪಣೆಯಾಗಬೇಕು.
ಸುಖಿಸು ಸುಖವಾಗಿ ಶಿವಗಣಾಧೀಶ್ವರರನ್ನು ಸೇರಿ ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ.
ಶಿವೋಹಂ ಶಿವೋಹಂ ಶಿವೋಹಂ.
ಸ್ವಾಮಿ, ನಂದೀಶ್ವರನ ಮಾತು ಕೇಳಲಿಲ್ಲವೇನು?
ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ಆ ನಿನ್ನ ದಕ್ಷನಾಲಯಕ್ಕೆ ಹೋಗುತ್ತಿರುವುದನ್ನು ನಾನು ಬಲ್ಲೆ.
ಸ್ವಾಮಿ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರು.
ನೀ ನೋಡು ರಾಜೇಶ್ವರಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ.
ಸ್ವಾಮಿ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ಆ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ?
ಮಂಗಳ, ಅದಾರಿಗೆ ತಿಳಿದಿರುವುದು ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳೆಂಬುದು.
ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ?
ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಯು ಆ ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ನಿನ್ನನ್ನು ಕರೆಯಿಸುತ್ತಿದ್ದನು ಆ ನಿನ್ನ ಪಿತ ದಕ್ಷ ಬ್ರಹ್ಮ.
ಏನು, ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ?
ಸತಿ, ಆ ನಿನ್ನ ಪಿತ ದಕ್ಷ ಬ್ರಹ್ಮನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ.
ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತನಾಲಯಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ನನಗೆ ಎಷ್ಟೋ ಬಾರಿ ಹೇಳುತ್ತಿದ್ದೀರ.
ಹೌದು, ಹೇಳಿದೆನು. ಆದರೆ ಅವನೋರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿರುವ ಕ್ರೂರ ಮೃಗಗಳಿಗುಂಟು ಶಾಂತಿ, ಉತ್ತದಲ್ಲಿ ವಾಸಿಸುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ನಿನ್ನ ಪಿತ ದಕ್ಷ ಬ್ರಹ್ಮನಿಗಿಲ್ಲ ನಮ್ಮಿರುವರಲ್ಲಿ ಶಾಂತಿ.
ಅಪ್ಪನ ವಿಷಯದಲ್ಲೇಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವೆ?
ಮಾತನಾಡಬೇಕಾದ ಸಂಭವ ಒದಗಿ ಬಂದಿರುವುದು, ಮಾತನಾಡಿದನು ಮಹಾದೇವಿನೇ.
ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರುಡೆಯ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು.
ಅದು ಗೀತವಲ್ಲ, ನಿನ್ನ ಆತ್ಮ ಸುತ್ತುಗಟ್ಟಿ ಸೆಳೆಯುತ್ತಿರುವ ಕಾಲಪಾಶ.
ಯಾವ ಪಾಶವಾದರೇನು? ತಂದೆಯ ಮನೆಯೆಂದರೆ ಚಿಕ್ಕಂದಿನಲ್ಲಿ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷಲೋಕಕ್ಕೆ ಹೋಗಲೇಬೇಕು.
ಸತಿ, ಹಠ ಹಠ. ಹಠವೇಕೆ ಸತಿ ಕೇಳು ನೀ, ಕುಟಿಲತನವಿದು ನಿನಗೆ. ಹಠವೇಕೆ ಸತಿ ಕೇಳು ನೀ. ಹಠವೇಕೆ ಸತಿ ಕೇಳು ನೀ, ಕುಟಿಲತನವಿದು ನಿನಗೆ. ಹಠವೇಕೆ ಸತಿ ಕೇಳು ನೀ. ಸಾರಾ ಲೇಕೆ ನೀರಾಜಾಕ್ಷಿ ಸತಿ, ಸಾರಾ ಲೇಕೆ ನೀರಾಜಾಕ್ಷಿ, ಸಾರಾ ಲೇಕೆ ನೀರಾಜಾಕ್ಷಿ, ಸಾರಾ ಲೇಕೆ ನೀರಾಜಾಕ್ಷಿ, ಸುವೇಕವನ್ನು ಮನದಲ್ಲಿ ತಾಳಿ ಹಠವೇಕೆ ಸತಿ ಕೇಳು ನೀ, ಕುಟಿಲತನವಿದು ನಿನಗೆ. ಹಠವೇಕೆ ಸತಿ ಕೇಳು ನೀ. ಸತಿ, ಅತಗೊಳಿಸದೆ ನಿಂತಾಳೈ ಪತಿತರನು ಜರಿಯಲ್ಕೆ, ಪತಿ ತರಿಪದೆ ಮಾಜೀವ ಗತಿ ಪುದುಜಿತ ನಿನ್ನಾಣೆ.
ಅತಗೊಳಿಸದ ನಿಂತಾಳೈ ಪತಿ ಇತರನು ದೊರೆಯಲ್ಗೆ ಪತಿ ತ್ವರಿಪದೆ ಮಾಜೀವ ಸತಿಗತಿ ಬಿಡೆ ನಿನ್ನಾಣೆ ವ್ಯತಿಕರನೇ ಪಿತನ ನುಡೆ ಗತಿಗೆಡಿಪೆ ಸತಿಯ ಬಿಡೆ. ಸತಿ ವ್ಯತಿಕರನೇ ಪಿತನ ನುಡಿ ಗತಿಗೆಡಿಪೆ ಸತಿಯ ಬಿಡೆ. ವೃತ ಕೆಡುವೆ ಪತವರಿಯದೆ ಅತಿಕರಮ ತೋರಿಸದೆ ಪಿತಾಂತರದ ಹಠವೇಕೆ ಸತಿ ಕೇಳು ನೀ, ಕುಟಿಲತನವಿದು ನಿನಗೆ ಹಠವೇಕೆ ಸತಿ ಕೇಳು ನೀ, ಕೇಳು ನೀ, ಕೇಳು ನೀ. ಹಠ ಬೇಡ ಸತಿ. ನಮ್ಮಲ್ಲಿನ ವೈರತ್ವವು ಅಪಾರವಾಗಿ ಕಾಡುತ್ತಿರುವುದು ಆ ನಿನ್ನ ಪಿತ ದಕ್ಷ ಬ್ರಹ್ಮನಿಗೆ. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ಭಕ್ಷಿಸುವ ಕ್ರೂರ ಸರ್ಪದಂತೆ ನಿನ್ನಪ್ಪನ ಜಿಜ್ಞಾಸೆಯು ಅವನ ಜೀವಾತ್ಮನಲ್ಲಿ ತುಂಬಿಕೊಂಡು ನಿಷ್ಠುರದ ನಿರಾರ್ಥಕವಾದ ನನ್ನಲ್ಲಿ ಆ ಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನೇ ಆಡಿದನು.
ಆಹಾ, ಇದು ನನ್ನನ್ನು ಕಡಿಸಬಾರದೆಂದು ಆಡುತ್ತಿರುವ ಈ ನಿಮ್ಮ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೀತಿಯುಂಟು, ಪ್ರೇಮ ಉಂಟು.
ಸತಿ, ಇದುವರೆಗೂ ನಿನ್ನ ಮನ ನೋಯುವುದೆಂದು ಸುಮ್ಮನಿದ್ದನು. ಆದರೆ ನಿನ್ನೆ ನಡೆದ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿಸಿದ್ದು ಆ ನಿನ್ನ ಪಿತ ದಕ್ಷ ಬ್ರಹ್ಮನಿಗೆ.
ಏನು ಮನ ಬದಲಾಯಿತೆ? ಅಲ್ಲಿ ನಿಮಗಾದ ಅಗ್ರಪೂಜೆಯನ್ನು ನೋಡಿ ನನ್ನ ತಂದೆಯಾದ ದಕ್ಷದೇವನು ಸಂತೋಷ ಪಡಲಿಲ್ಲವೇ?
ಏನು ಸಂತೋಷ ಪಟ್ಟನೆ? ಸಂತೋಷ ಪಡುವನೇ ಆ ನಿನ್ನ ಪಿತ ದಕ್ಷ ಬ್ರಹ್ಮನು? ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕ್ರೂರಿಂಗ ಸರ್ಪದಂತೆ ಆ ನಿನ್ನಪ್ಪನ ಜಿಜ್ಞಾಸೆಯು ನಿನ್ನ ಜೀವಾತ್ಮನಲ್ಲಿ ತುಂಬಿಕೊಂಡು ನಿಷ್ಠುರದ ನಿರಾರ್ಥಕವಾದ ನನ್ನಲ್ಲಿ ಆ ಚಂದ್ರಾರ್ಥವಾದ ವೈರತ್ವದ ಮಾತುಗಳನ್ನು ಆಡಿದನು.
ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ.
ಬಯಲಾಡಂಬದ ಮಾತುಗಳಿಗೆ ಬೇಸರವೇನು ಭೂತೇಶ್ವರಿ? ಆದರೆ ಬಂದಿದ್ದೆ ನೋಡಲು ಆ ಸತ್ರಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಮೆಂದಿಕ್ಕುವ ಸಮ್ಮೆತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನೇ ಹೊಗಳುತ್ತಿದ್ದ ಆ ದೇವ ಮಂತ್ರಗಳ ಸುನಾದಕ್ಕೆ ಆ ನಿನ್ನ ಪಿತ ದಕ್ಷ ಬ್ರಹ್ಮನಾಡಿದ ಉಕ್ಕಿನ ಜ್ವಾಲೆಯ ಮಾತುಗಳು ಓಕಿ ಬರುತ್ತಿದ್ದ ಮಂಗಳನಾದವನ್ನೇ ಮರೆಮಾಚಿತು. ಸತಿ, ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸುತ್ತಿರಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವದ ಪ್ರೇಮವು ಸುಮ್ಮನೆ ಕುಳ್ಳರಿಸಿ ಬಿಟ್ಟಿತು ಆ ದಿವ್ಯ ಶಾಲೆಗೆ.
ಸ್ವಾಮಿ, ಇಂತಹ ಅನಿವಾರ್ಯವು ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ನಾವುಗಳು ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ?
ರಾಜೇಶ್ವರಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವುಗಳನ್ನಾದರೂ ಸಹಿಸಿಕೊಳ್ಳಬಹುದು. ಆ ನಿನ್ನ ಪಿತ ದಕ್ಷ ಬ್ರಹ್ಮನಾಡಿದ ಮಾತೆಂಬ ಹಲಗು ನನ್ನ ಉದರವನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವುಗಳನ್ನು ಸಹಿಸಲಾರದೆ ನನ್ನ ಉದರಾಗ್ನಿಯೇ ಧಕ್ಕನೆ ಉರಿಯುತ್ತಿರುವುದು. ಅದನ್ನು ತಿಳಿದ ದಕ್ಷ ಬ್ರಹ್ಮನ ಪಾಷಾಣ ಹೃದಯನಾಗಿ ತನ್ನ ಸಹಮಿತ್ರನಾದ ಭೃಗುದೇವನ ಕುತಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಒಳಿಸುತ್ತಿರುವನು. ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ. ಆ ಮಾರಣ ಮಹಾಯಜ್ಞವನ್ನು ಮಾಡುವವರು ಯಾರು? ಕರ್ಮದ ಅನುಬಂಧದ ವಜ್ರರಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸುವ ದಿವ್ಯ ಕಪಾಲ ಪಾತ್ರಗಳು, ಸ್ಮೃತಿ ಎಂಬ ದಿವ್ಯ ಕಪಾಲ ಪಾತ್ರಗಳು, ಪಂಚಭೂತಗಳಿಂದ ಬಿಂಬಿತವಾಗಿರುವ ಹೋಮಾಗ್ನಿಕುಂಡದಲ್ಲಿ ನಿನ್ನ ತಂದೆ ದಕ್ಷ ಬ್ರಹ್ಮನಂತಹ ಸಾವಿರಾರು ಕರ್ಮ ಭಂಗಿತರು ಪುಗೆಯಲ್ಲಿ ಎಂದು ಭಸ್ಮವಾಗುತ್ತಿರುವಾಗ ಮಾರಣ ಮಹಾಯಜ್ಞ, ಮಾರಣ ಮಹಾಯಜ್ಞ. ಆ ಮಾರಣ ಮಹಾಯಜ್ಞವನ್ನು ಮಾಡುವವರು ಯಾರು? ನಾನಲ್ಲವೇ? ನಾನಲ್ಲವೇ? ಇದನ್ನು ತಿಳಿದಿದ್ದರೆ ವಿವೇಕರಹಿತನಾದನೆ ನಿನ್ನ ಪಿತ ದಕ್ಷ.
ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೆ?
ಸತಿ, ಅವನಿನ ಅವಿವೇಕಿಯಾದ ತಂದೆಗೆ ನಿನ್ನ ಮಾತುಗಳು ಹಿತಕರವಾಗಿ ತೋರುವುದಿಲ್ಲ. ಅಲ್ಲದೆ ನೀನು ನನ್ನ ಮಾತುಗಳನ್ನು ನಿರಾಕರಿಸಿ ಹೋದರೆ ನಿನಗೆ ಆನೆ ತಪ್ಪದು, ತಪ್ಪದು, ತಪ್ಪದು.
ಸ್ವಾಮಿ ಶಂಕರ, ತಂದೆ ನಿರಾಕರಿಸಿದರೆ ಏನಾಯಿತು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ಪುಷ್ಪವತಿ ರೇವತಿಯರು ನಮ್ಮನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ, ಬೇಡವೈ ಮುನಿಸು ಶಿವನೇ ನೀ ಹರಸು ಕಳಿಸು ಪಿತನ ಮನೆಗೆ. ಆಸೆ ಪತಿಕರಿಸು ಎನ್ನ ನೀ ಹರಸು ಮರಳಿ ಹೋಗಲೆನಗೆ. ಜೀವವು ನಿಲ್ಲದು ಏನನು ಬೇಡಲು. ಸ್ವಾಮಿ ಶಂಕರ, ಜೀವವು ನಿಲ್ಲದು ಏನನು ಬೇಡಲು.
ಎನ್ನ ಬೇಸರವ ಹೇಳಿಕೊಂಡಿರುವೆ ಪರಮಶಿವನೇ ಪೊರೆಯೋ. ಸಕಲ ಕಾರ್ಯವು ವಿಶ್ವನಾಥನೆಂದಂತರಾಳಾರಿಯೋ. ಹೋಗಲನುಮತಿಯ ನೀಡುವೋ ಶಿವನೇ ಎನ್ನ ಮನದಾಸೆಯ, ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವಾ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಹರನೇ ನೀನೊಲ್ಲೆಯ, ಶಿವನೇ ನೀನೊಲ್ಲೆಯ. ಹೇ ದಯಾಮಯನಾದ ಶಂಕರನೇ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವೂ ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನಿನಿ ಮನದಾಸೆಯನ್ನು ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮ ಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಿಸುವೆನು.
ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ, ರಾಜರಾಜೇಶ್ವರಿ. ಮಹಾಯಜ್ಞದಲ್ಲಿ ಫಲವಿಲ್ಲ. ಸತಿ, ಮಹಾಯಜ್ಞದಲ್ಲಿ ಫಲವಿಲ್ಲ. ಸತಿ, ಮಹಾಯಜ್ಞದಲ್ಲಿ ಫಲವಿಲ್ಲ. ಮಹಮದಾಂಧ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಹೋಗದಿರುತ್ತ, ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ ಅಮ್ಮ.
ಸತಿ, ಎಚ್ಚರ!
ನನ್ನ ಜೀವನ ಚಕ್ರ ಸೂತ್ರಧಾರಕನಾರು? ಅವನೇ ಆ ಶರೀರವಾಣಿಯಲ್ಲಿ ನುಡಿತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು? ನನಗುಂಟೆ, ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡಿದ್ಯಾ ದೇವ ನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ, ವಿಷ್ಣು, ಮಹೇಶ್ವರನ ಒಟ್ಟುಗೂಡಿ ಬಂಧಿಸಲ್ಪಟ್ಟ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ. ಕೈ ಸನ್ನೆಯೇ, ಕೈ ಸನ್ನೆಯೇ ಕೈಲಾಸಪತಿ. ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದು ನಾನೀಗಲೇ ದಕ್ಷಲೋಕದ ಸಂಭ್ರಮಕ್ಕೆ ಹೋಗಬೇಕು. ಕುಮಾರ ನಂದೀಶ್ವರ.
ಅಮ್ಮ.
ನಂದೀಶ್ವರ, ಅನಾದಿ ಭಕ್ತ ಭೃಂಗೆ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶರನ್ನು ಬರಮಾಡು. ನಾನೀಗಲೇ ದಕ್ಷಲೋಕದ ಸಂಭ್ರಮಕ್ಕೆ ಹೋಗಬೇಕಿರುವುದು.
ಅಪ್ಪಣೆ ತಾಯಿ.
ಸ್ವಾಮಿ. ಪ್ರಾಣೇಶ್ವರ. ಸ್ವಾಮಿ.